Welcome to Dhathri's Commerce Classes. ಇವತ್ತಿನ ವಿಡಿಯೋದಲ್ಲಿ ಎಕನಾಮಿಕ್ಸ್ ಸಬ್ಜೆಕ್ಟ್ಗೆ second PUC blueprint ಪ್ರಕಾರ ಹೇಗೆ ಓದ್ಕೊಳ್ಳೋದು, 80 out of 80 score ಮಾಡೋದಕ್ಕೆ ಅಂತ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಎಕನಾಮಿಕ್ಸಲ್ಲಿ ಪಾರ್ಟ್ ಒನ್ ಮತ್ತು ಪಾರ್ಟ್ ಟೂ ಅಂತ ಆಗಿದೆ. ಪಾರ್ಟ್ ಒನ್ ಬಂದು ಮೈಕ್ರೋ ಎಕನಾಮಿಕ್ಸ್, ಸೆಕೆಂಡ್ ಪಾರ್ಟ್ ಬಂದು ಮ್ಯಾಕ್ರೋ ಎಕನಾಮಿಕ್. ಮೈಕ್ರೋ ಎಕನಾಮಿಕ್ಸಲ್ಲಿ introduction to micro economics, theory of consumer behaviour, production and cost, the theory of the firm under perfect competition, ಇಷ್ಟು ಯೂನಿಟ್ಸು ಪಾರ್ಟ್ ಒನ್ನಲ್ಲಿ ಬರುತ್ತೆ. ಅದರಲ್ಲಿ ಇಂಟ್ರೊಡಕ್ಷನ್ ಟು ಮೈಕ್ರೋ ಎಕನಾಮಿಕ್ಸಿಗೆ 6 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ ಆ್ಯಸ್ ಪರ್ ಬ್ಲೂ ಪ್ರಿಂಟ್. ನಾವು 6 ಮಾರ್ಕ್ಸ್ ಸ್ಕೋರ್ ಮಾಡೋದಕ್ಕೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿ ಇಂಟ್ರೊಡಕ್ಷನ್ ಟು ಮೈಕ್ರೋ ಎಕನಾಮಿಕ್ಸ್ ಓದಿದ್ರೆ ಸಾಕಾಗುತ್ತೆ. ಅದರಲ್ಲಿ 4 ಮಾರ್ಕ್ಸ್ಗೆ ಒನ್ ಕ್ವೆಶನ್ ಬರುತ್ತೆ, ಪ್ಲಸ್ 1 ಮಾರ್ಕ್ಸ್ ಅಂದರೆ ವೆರಿ ಶಾರ್ಟ್ ಟೈಪ್ 1 ಮಾರ್ಕ್ಸಿಗೆ 2 ಕ್ವೆಶನ್ಸ್ ಬರುತ್ತೆ. ಅಷ್ಟು ಮಾತ್ರ ಕಾನ್ಸಂಟ್ರೇಟ್ ಮಾಡಿ ಓದಿದ್ರೆ ಸಾಕು. ಯಾವುದನ್ನು? ಇಂಟ್ರೊಡಕ್ಷನ್ ಟು ಮೈಕ್ರೋ ಎಕನಾಮಿಕ್ಸನ್ನು. ಸೆಕೆಂಡ್ ಯೂನಿಟ್ ಬಂದು ಥಿಯರಿ ಆಫ್ ಕನ್ಸ್ಯೂಮರ್ ಬಿಹೇವಿಯರ್. ಇದಕ್ಕೆ 20 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ ಆ್ಯಸ್ ಪರ್ ಬ್ಲೂ ಪ್ರಿಂಟು. ಇದರಲ್ಲಿ 2 ಮಾರ್ಕ್ಸ್ ಕ್ವೆಶನ್ 2 ಬರುತ್ತೆ, 1 ಮಾರ್ಕಿನ 1 ಬರುತ್ತೆ, 5 ಮಾರ್ಕ್ಸಿಗೆ 1 ಕ್ವೆಶನ್ ಬರುತ್ತೆ, ಮತ್ತು 4 ಮಾರ್ಕ್ಸಿಗೆ ಒಂದು, 6 ಮಾರ್ಕ್ಸಿಗೆ ಒಂದು ಬರುತ್ತೆ. ಸೊ ಇದರಲ್ಲಿ 20 ಮಾರ್ಕ್ಸ್ ಸ್ಕೋರ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ ಸೆಕೆಂಡ್ ಯೂನಿಟ್ ಮೇಲೆ, theory of consumer behaviour chapter ಮೇಲೆ. ಥರ್ಡ್ ಯೂನಿಟ್ ಬಂದು ಪ್ರೊಡಕ್ಷನ್ ಆ್ಯಂಡ್ ಕಾಸ್ಟ್. ಇದಕ್ಕೆ 10 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ. 1 ಮಾರ್ಕ್ ಕ್ವೆಶನ್ ಒಂದು, ಪ್ಲಸ್ 4 ಮಾರ್ಕ್ಸ್ ಒಂದು ಮತ್ತು 5 ಮಾರ್ಕ್ಸ್ಗೆ ಒಂದು ಕ್ವೆಶನ್ನು ಈ ಪಾರ್ಟಿಂದ ಬರುತ್ತೆ. ಫೋರ್ತ್ ಯೂನಿಟ್ ಬಂದು the theory of the firm under perfect competition. ಈ ಯೂನಿಟಿಗೆ 11 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ ಆ್ಯಸ್ ಪರ್ ಬ್ಲೂ ಪ್ರಿಂಟ್. ಇದರಲ್ಲಿ 1 ಮಾರ್ಕಿಗೆ 1 ಕ್ವೆಶನ್ ಬರುತ್ತೆ, ವೆರಿ ಶಾರ್ಟ್ ಟೈಪು. 2 ಮಾರ್ಕ್ಸಿಗೆ 2 ಕ್ವೆಶನ್ ಬರುತ್ತೆ ಮತ್ತು 6 ಮಾರ್ಕಿಗೆ 1 ಕ್ವೆಶನ್ನು ಬರುತ್ತೆ ಈ ಯೂನಿಟಿಂದ. ಫಿಫ್ತ್ ಯೂನಿಟ್ ಬಂದು ಮಾರ್ಕೆಟ್ ಈಕ್ವಿಲಿಬ್ರಿಯಮ್. ಈ ಯೂನಿಟ್ಟಿಗೆ 10 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ. 1 ಮಾರ್ಕಿಗೆ 4 ಕ್ವೆಶನ್ಸ್ ಬರುತ್ತೆ ಮತ್ತು 2 ಮಾರ್ಕಿಗೆ 1 ಕ್ವೆಶನ್ ಬರುತ್ತೆ ಮತ್ತು 4 ಮಾರ್ಕಿಗೆ 1 ಕ್ವೆಶನ್ ಬರುತ್ತೆ. ನೆಕ್ಸ್ಟ್ ಇದು ಪಾರ್ಟ್ 1. ಪಾರ್ಟ್ 2 ಬಂದು ಇಂಟ್ರೊಡಕ್ಟರಿ ಮ್ಯಾಕ್ರೋ ಎಕನಾಮಿಕ್ಸ್. ಅದರಲ್ಲಿ first unit macro economics, introduction to macro economics. ಇದಕ್ಕೆ 5 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ. ಜಾಸ್ತಿ ಏನು ಟೈಮ್ ಕೊಡೋದು ಬೇಕಾಗಲ್ಲ. 4 ಮಾರ್ಕ್ಸ್ಗೆ 1 ಕ್ವೆಶನು ಮತ್ತು 1 ಮಾರ್ಕಿಗೆ 1 ಕ್ವೆಶನ್ ಬರುತ್ತೆ ಈ ಯೂನಿಟಿಂದ. Second unit national income accounting. ಇದಕ್ಕೆ 17 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ. 1 ಮಾರ್ಕಿಗೆ 3 ಕ್ವೆಶನ್ ಬರುತ್ತೆ, 2 ಮಾರ್ಕ್ಸಿಗೆ 2, 4 ಮಾರ್ಕ್ಸಿಗೆ 1 ಮತ್ತು 6 ಮಾರ್ಕ್ಸಿಗೆ 1 ಕ್ವೆಶನ್ನು ಬರುತ್ತೆ. ಸೊ ಇದಕ್ಕೆ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ಬೋದು ಸೆಕೆಂಡ್ ಪಾರ್ಟಲ್ಲಿ. ಆ್ಯಂಡ್ ಥರ್ಡ್ ಯೂನಿಟ್ ಬಂದು ಮನಿ ಆ್ಯಂಡ್ ಬ್ಯಾಂಕಿಂಗ್. ಈ ಯೂನಿಟಿಗೆ 12 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ. 1 ಮಾರ್ಕಿಗೆ 2, 6 ಮಾರ್ಕ್ಸ್ ಕ್ವೆಶನ್ 1, 4 ಮಾರ್ಕ್ ಕ್ವೆಶನ್ 1. ಇದಕ್ಕೂ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ಬೋದು. Determination of income and employment, ಇದು ಫೋರ್ತ್ ಯೂನಿಟು. ಇದಕ್ಕೆ 8 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ. 1 ಮಾರ್ಕಿಗೆ 2 ಕ್ವೆಶನು, 4 ಮಾರ್ಕ್ಸಿಗೆ 1 ಮತ್ತು 2 ಮಾರ್ಕ್ಸಿಗೆ 1 ಕ್ವೆಶನ್ನ ಇದರಿಂದ ಕೇಳ್ತಾರೆ.
Government budget and the economy, ಈ ಯೂನಿಟ್ಟಿಗೆ 9 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ. ಇದರಲ್ಲಿ 1 ಮಾರ್ಕ್ಸಿಗೆ ಎರಡು ಕ್ವೆಶನ್ನು, 2 ಮಾರ್ಕ್ಸಿಗೆ ಒಂದು ಮತ್ತು 6 ಮಾರ್ಕ್ಸಿಗೆ ಒಂದು ಕ್ವೆಶನ್ನ ಕೇಳ್ತಾರೆ. Sixth unit, last unit, open economy and macro economics. ಇದಕ್ಕೆ 12 ಮಾರ್ಕ್ಸ್ ಅಲಾಟ್ ಆಗಿರುತ್ತೆ. 1 ಮಾರ್ಕಿಗೆ ಒಂದು ಕ್ವೆಶನ್ನು, 5 ಮಾರ್ಕ್ಸಿಗೆ ಒಂದು, 6 ಮಾರ್ಕ್, 2 ಮಾರ್ಕ್ಸಿಗೆ ಒಂದು ಮತ್ತು 4 ಮಾರ್ಕ್ಸಿಗೆ ಒಂದು ಕ್ವೆಶನ್ನ ಕೇಳ್ಬೋದು ಈ ಯೂನಿಟಿಂದ. ಸೊ ಇದಕ್ಕೂ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ಬೋದು. ಇದರಲ್ಲಿ ಮೇಯ್ನಾಗಿ ನಾವು ನೋಡ್ಬೋದು ಅಂದರೆ ಸೆಕೆಂಡ್ ಯೂನಿಟ್ಟಿಗೆ ಜಾಸ್ತಿ ಟೈಮ್ ಕೊಡಬೇಕಾಗುತ್ತೆ, because you can score 20 marks ಇದರಲ್ಲಿ. ಮತ್ತು ಅದು ಬಿಟ್ಟರೆ ಇಲ್ಲಿ ಕೂಡ ಸೆಕೆಂಡ್ ಪಾರ್ಟಲ್ಲಿ ಕೂಡ ಸೆಕೆಂಡ್ ಯೂನಿಟಿಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ಬೋದು. ಲೆಂದಿ ಕ್ವೆಶನ್ಸ್ ಇದರಲ್ಲಿ ಕೇಳ್ಬೋದು. ಅದು ಬಿಟ್ಟರೆ ಮತ್ತು 12 ಮಾರ್ಕ್ಸಿಗೆ ಒಂದಿದೆ. ಇದಕ್ಕೂ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ಬೋದು. 12 ಮತ್ತು 11 ಮಾರ್ಕ್ಸು, 10 ಮಾರ್ಕ್ಸು, ಇದಕ್ಕೆಲ್ಲ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ರೆ ಜಾಸ್ತಿ ಸ್ಕೋರ್ ಮಾಡ್ಬೋದು. Thank you.